ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮಯುವರಂಜಿನಿಯಲ್ಲಿ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತ ಅಪೇಕ್ಷೆ ಪಡ್ತೇನೆ. ಪ್ರತಿಯೊಂದು ಪದಾರ್ಥವೂ ತನ್ನ ಇತಿಮಿತಿಯೊಳಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದೂ ಸಹ ಹಿತಮಿತವಾಗಿದ್ದರೆ ಅದು ಅಮೃತ, ಇಲ್ಲವಾದರೆ ಅದು ಮನುಷ್ಯನಿಗೆ ವಿಷದಂತೆ ಆಗಿಬಿಡ್ತದೆ. ಒಂದು ಸುಭಾಷಿತ ಇದೆ ಸಂಸ್ಕೃತದಲ್ಲಿ, ಅನಭ್ಯಾಸೇ ವಿಷಂ ವಿದ್ಯಾ, ಅಜೀರ್ಣೇ ಭೋಜನಂ ವಿಷಂ, ಅಜ್ಞಸ್ಯ ಚ ವಿಷಂ ಗೋಷ್ಠಿ, ವೃದ್ಧಸ್ಯ ತರುಣೀ ವಿಷಂ. ಅಭ್ಯಾಸ ಮಾಡದೇ ಇದ್ದರೆ ವಿದ್ಯೆಯೂ ವಿಷವಾಗತ್ತೆ. ಅಜೀರ್ಣವಾಗಿರಬೇಕಾದರೆ ಅಂಥವನಿಗೆ ಊಟವೇ ವಿಷವಾಗತ್ತೆ. ಇನ್ನು ದಡ್ಡನಿಗೆ ವಿದ್ವಾಂಸರ ಶಾಸ್ತ್ರಾರ್ಥ ಚರ್ಚೆಯೇ ವಿಷವಾಗತ್ತೆ. ಇನ್ನು ವೃದ್ಧನಿಗೆ ತರುಣಿಯು ವಿಷವಾಗತ್ತೆ. ಅನಭ್ಯಾಸೇ ವಿಷಂ ವಿದ್ಯಾ. ಉತ್ತಮ ವಿದ್ಯಾರ್ಥಿ ಆಗಿದ್ದರೂ ಸಹ ಅವನು ಶ್ರದ್ಧೆಯಿಂದ ಅಭ್ಯಾಸ ಮಾಡದೆ ಹೋದರೆ ಅವನಿಗೆ ಆ ವಿದ್ಯೆ ದಕ್ಕುವುದಿಲ್ಲ. ವೇದ ವಿದ್ವಾಂಸರಾಗಲಿ, ಸಂಗೀತ ವಿದ್ವಾಂಸರೇ ಆಗಿರಲಿ, ಅಂಥವರು ತಾವು ಕಲಿತಿರೋ ವಿದ್ಯೆಯನ್ನು ಮತ್ತೆ ಮತ್ತೆ ಆವೃತ್ತಿ ಮಾಡುತ್ತಾ ಇರಬೇಕಲ್ವಾ? ಅಭ್ಯಾಸ ಮಾಡದೆ ಹೋದರೆ ಆ ವಿದ್ಯೆ ವಿಷವಾಗತ್ತೆ. ಅಜೀರ್ಣೇ ಭೋಜನಂ ವಿಷಂ. ಉಂಡು ಹೊಟ್ಟೆ ತುಂಬಿರ್ತಕ್ಕಂಥವನಿಗೆ ಮತ್ತೆ ಊಟ ಮಾಡಿದರೆ ಅದು ಅನಾರೋಗ್ಯ ಕಾರಣವಾಗುತ್ತೆ. ಅಜೀರ್ಣದಿಂದ ನರಳ್ತಾ ಇರುವವನಿಗೆ ಮೃಷ್ಟಾನ್ನ ವಿಷವಾಗತ್ತೆ. ಹಸಿದವನಿಗೆ ಊಟವು ಮೃಷ್ಟಾನ್ನ, ಹೊಟ್ಟೆ ತುಂಬಿರುವವನಿಗೆ ವಿಷ ಅನ್ನ. ಇನ್ನು ಅಜ್ಞಸ್ಯ ಚ ವಿಷಂ ಗೋಷ್ಠಿ. ಅಜ್ಞನಿಗೆ, ದಡ್ಡನಾಗಿರತಕ್ಕಂಥವನಿಗೆ ಶಾಸ್ತ್ರಚರ್ಚೆಯೂ ಅರ್ಥವಾಗುವುದಿಲ್ಲ. ನಾಲ್ಕಾರು ವಿದ್ವಾಂಸರು ಸೇರಿಕೊಂಡು ಏನೋ ಒಂದು ಗಹನವಾಗಿರತಕ್ಕಂತಹ ಒಂದು ಒಳ್ಳೆಯ ಚರ್ಚೆ ಮಾಡ್ತಾಯಿದ್ದರೆ ಅದು ದಡ್ಡನಿಗೆ ಏನು ಅರ್ಥವಾಗದೇ ಇರೋದರಿಂದ ಅದು ವಿಷದಂತೆ ಆಗಿಬಿಡ್ತದೆ. ಇನ್ನು ವಯಸ್ಸಾಗಿ ಇಂದ್ರಿಯಗಳ ಶಕ್ತಿಯೆಲ್ಲ ನಾಶ ಆಗಿರ್ತದೆ. ಅಂಥವನಿಗೆ ಎಷ್ಟೇ ಸುಂದರಿಯಾಗಿದ್ದರೂ ಕೂಡ ತರುಣಿಯು ವಿಷ ಅನ್ನಿಸ್ತಾಳೆ. ಹೀಗೆ ಎಲ್ಲವೂ ಇತಿ ಮಿತಿ ಮೀರಿದಾಗ ಎಲ್ಲವೂ ಕೂಡ ದುಃಖದಾಯಕವಾಗಿರುವಂಥದ್ದು ಎಂಬುದು ಈ ಒಂದು ಸುಭಾಷಿತದ ಅಭಿಪ್ರಾಯ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಚಾರವನ್ನು ನಾನು ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು.